ಭಾರತ್ ಮಾತಾ ಕಿ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು.
ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ ಹೇಳಿ.
ಇವತ್ತು ಒಳ ಮೀಸಲಾತಿ ಜಾರಿಗೆ ನೀತಿಯನ್ನು ಖಂಡಿಸಿ ಇವತ್ತು ನಾವು ಭ್ರಷ್ಟ ರಾಜ್ಯ ಸರ್ಕಾರದ ವಿರುದ್ಧ ಒಂದು ತೀವ್ರತರವಾದ ಹೋರಾಟವನ್ನು ಮಾಡ್ತಿದ್ದೇವೆ. ಈ ಒಂದು ಜಾರಿಗೆ ನೀತಿಯನ್ನು ನಾವು ಸದಾ ಖಂಡಿಸಿಕೊಂಡು ಬಂದಿದ್ದೇವೆ. ಈ ನಮ್ಮ ಸಹೋದರ ಸಮುದಾಯಗಳಾದ ಎಲ್ಲ ದಲಿತ ಸಮುದಾಯಗಳನ್ನು ಒಡೆದು ಆಳುವಂತ ರೀತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇದೆ. ಯಾಕಂತಂದ್ರೆ ಎಡಗೈ ಮತ್ತು ಬಲಗೈ ಅಂತ ಎರಡು ವಿಭಾಗಗಳನ್ನು ವಿಂಗಡಿಸಿ ಉಳಿದ ಅರವತ್ಮೂರು ಜಾತಿಗಳಿಗೆ ಕೇವಲ ಐದು ಪರ್ಸೆಂಟ್ ಅನ್ನು ಕೊಡುವಲ್ಲಿ ಇವರು ನಮಗೆ ಭಿಕ್ಷೆಯ ರೂಪದಲ್ಲಿ ಕೊಡ್ತಾ ಇದ್ದಾರೆ. ನಮಗೆ ಮೀಸಲಾತಿ ಎಂಬುದು ಭಿಕ್ಷೆ ಅಲ್ಲ, ಮೀಸಲಾತಿ ಎಂಬುದು ನಮ್ಮ ಜನ್ಮಸಿದ್ಧ ಹಕ್ಕು. ಅದನ್ನು ನಾವು ಪಡೆದೇ ಪಡಿತೇವೆ, ಇದರಲ್ಲಿ ಯಾವುದೇ ಒಂದು ಸಂಶಯ ಬೇಡ. ಈ ಒಂದು ನಿರ್ಣಯವನ್ನು ರಾಜ್ಯ ಸರ್ಕಾರ ಇವತ್ತು ಇಲ್ಲಿಗೆ ಕೈ ಬಿಡಬೇಕು. ಯಾವುದೇ ಸಂದರ್ಭದಲ್ಲೂ ನಾವು ಯಾವುದೇ ರೀತಿಯ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೇವೆ.
ಸಿದ್ದರಾಮಯ್ಯ ಅವ್ರಿಗೆ ಒಂದೇ ಮಾತಲ್ಲಿ ಏನು ಹೇಳಕ್ ಬಯಸ್ತೀರಾ?
ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ನೇರವಾಗಿ ಸಿದ್ದರಾಮಯ್ಯ ಅವರಿಗೆ ನಾನು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮೀಸಲಾತಿಯನ್ನ ನೀವು ಇವತ್ತು ಇಲ್ಲಿಗೆ ಕೈ ಬಿಡಬೇಕು. ಯಾಕಂತಂದ್ರೆ ಇವತ್ತು ಒಡೆದು ಆಳುವ ನೀತಿಯನ್ನ ನಿಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಮಾಡ್ತಿದ್ರೆ ಹೊರತು ಇದು ದಲಿತರ ಉದ್ಧಾರಕ್ಕಾಗಿ ಮಾಡ್ತಾ ಇಲ್ಲ ನೀವು. ಅದಕ್ಕಾಗಿ ನಮ್ಮ ನಮ್ಮಲ್ಲಿ ಒಡೆದಾಳುವ ನೀತಿಯನ್ನು ನೀವು ಅನುಸರಿಸಿದರೆ ನಿಮ್ಮನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಯಾವ ರೀತಿ ಕಡೆಗಣಿಸಬೇಕಾಗಿದೆ ನಮಗೂ ಗೊತ್ತು. ಮುಂದಿನ ದಿನಮಾನಗಳಲ್ಲಿ ನೀವು ನಿಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಬೇಕಾದ್ರೆ ಇವತ್ತು ಇದು ಒಳ ಮೀಸಲಾತಿಯನ್ನು ನೀವು ಬಂದ್ ಮಾಡಬೇಕಾಗಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳುತ್ತೇವೆ.